ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ರುಚಿಯಾದಂತಹ ವಾಡಪ್ಪಿ ಅಥವಾ ತಾಲಿಪಿಟ್ಟು ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಅವರೆಕಾಳು ಹಾಕಿ ಮಾಡುವಂಥದ್ದು. ಈಗ ನಾನಿಲ್ಲಿ ಎರಡು ಕಪ್ಪಾಗಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂಥ ಕರಿಬೇವಿನ ಸೊಪ್ಪು, ಹಾಗೆ ಸಣ್ಣದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು, ಈ ಥರ ಎಲ್ಲ ಹಾಕ್ಕೊಂಡು ತಾಲಿಪಿಟ್ಟು ಅಥವಾ ವಾಡಪ್ಪಿಯನ್ನು ಮಾಡಿಕೊಳ್ಳ್ರಿ, ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಹಾಗೆ ಸಣ್ಣದಾಗಿ ಹೆಚ್ಚಿರುವಂಥ ಹಸಿಮೆಣಸಿನ್ಕಾಯಿ ಮತ್ತು ಸಣ್ಣದಾಗಿ ತುರಿದಿರುವಂಥ ಕ್ಯಾರೆಟು, ಆಮೇಲೆ ಹಸಿ ಕಾಯಿ ತುರಿ ಸ್ವಲ್ಪ ಹಾಕಿದ್ದೀನಿ. ಇಷ್ಟು ಹಾಕ್ಕೊಂಡು ಒಂದು ಚಮಚ ಆಗಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣಂತೆ. ನೀವು ಈರುಳ್ಳಿ ತಿನ್ನೋರು ಸಣ್ಣದಾಗಿ ಈರುಳ್ಳಿಯನ್ನು ಹೆಚ್ಚಿ ಹಾಕೋಬೋದು. ನಾನಿಲ್ಲಿ ಕ್ಯಾರೆಟನ್ನು ಹಾಕಿದ್ದೀನಿ ಮತ್ತು ಹಸಿಮೆಣಸಿನ್ಕಾಯಿ ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ರಿ. ಬೇಡ ಅಂತಂದರೆ ನೀವು ಅಚ್ಚ ಖಾರದ ಪುಡಿ ಸಹ ಹಾಕೋಬೋದು. ಎಲ್ಲನೂ ಒಂದು ಸಲ ಕಲಸಿದ ಮೇಲೆ ಅವರೆಕಾಳನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಅದನ್ನು ಹಾಕಿದ್ದೀನಿ. ಅವರೆಕಾಳು ಹಾಕಿ ತಾಲಿಪಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಒಂದು ಸಲ ಟ್ರೈ ಮಾಡಿರಿ ನೀವು. ನೋಡಿರಿ, ಈ ಥರ ನೀಟಾಗಿ ಒಂದು ಸಲ ಕಲಿಸ್ಕೊಂಡು ಬಿಡಬೇಕು ಕೈಯಿಂದ. ಎಲ್ಲನೂ ಹೊಂದ್ಕೊಂಡ್ಮೇಲೆ ನೀರು ಎಷ್ಟು ಹಿಡಿಯುತ್ತೋ ನೋಡ್ಕೊಂಡು ನೋಡಿಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ಯಾಕಂದರೆ ಅವರೆಕಾಳು ಬೇಯಿಸಿರೋ ನೀರು ಸಹ ಹಾಕಿದ್ದೀನಿ ನಾನು, ಬಿಸಿ ನೀರು. ಮತ್ತು ಅದಕ್ಕೋಸ್ಕರ ತಣ್ಣೀರು ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ನೋಡಿಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ರಿ. ತುಂಬ ಗಟ್ಟಿಯಾಗಿರಬಾರ್ದು ಹಿಟ್ಟು, ಯಾಕಂದರೆ ನಾವು ತಟ್ಟೋವಾಗ ನೀಟಾಗಿ ಸ್ಪ್ರೆಡ್ ಆಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ನೀರಾಗಿದ್ರೂ ಏನೂ ತೊಂದರೆ ಇಲ್ಲ. ನಾನೀಗ ಕಲಿಸ್ತೀನಿ ನೋಡಿರಿ, ಯಾವ ಹದಕ್ಕಿರಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈ ಥರ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೋಬೇಕು ನೋಡಿರಿ. ಹೀಗೆ ಒಂದು ಮುದ್ದೆ ಆಗಷ್ಟು ಹಿಟ್ಟನ್ನು ತಗೊಂಡು ನಾನಿಲ್ಲಿ ಬಾಣಲಿಗೆ ತಟ್ತಾ ಇದ್ದೀನಿ. ಕೆಲವೊಬ್ಬರು ಇದನ್ನು ಬಾಣಲಿ ರೊಟ್ಟಿ ಅಂತ ಸಹ ಕರೀತಾರೆ, ನಾವು ತಾಲಿಪಿಟ್ಟು ಅಂತ ಕರಿತೀವಿ ನಮ್ಮ ಕಡೆ ಎಲ್ಲ, ವಾಡಪ್ಪಿ ಅಂತ ಸಹ ಅಂತೀವಿ. ಹೀಗೆ ಬಾಣಲಿಗೆಲ್ಲ ಫಸ್ಟು ಎಣ್ಣೆಯನ್ನು ಸವರ್ಕೋಬೇಕು. ಆದಷ್ಟು ಕಬ್ಬಿಣದ ಬಾಣಲಿ ಅಥವಾ ಇಂಡಾಲಿಯಂ ಬಾಣಲಿಲಿ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಇಂಡಾಲಿಯಂ ಬಾಣಲಿ ತೊಗೊಂಡಿದ್ದೀನಿ ನೋಡಿರಿ. ಈ ಥರ ಎಣ್ಣೆ ಎಲ್ಲ ಸವರ್ಕೊಂಡು ಹಿಟ್ಟನ್ನು ಹಾಕ್ಕೊಂಡು ಹೀಗೆ ಒಂಚೂರು ಎಣ್ಣೆ ಮೇಲೆ ಹಾಕ್ಕೊಂಡು ಕೈಯಿಂದ ಹೀಗೆ ತಟ್ಟಬೇಕು. ಕೆಲವೊಬ್ಬರು ಪೇಪರಲ್ಲಿ ತಟ್ಟಿ ಶೀಟಲ್ಲಿ ತಟ್ಟಿ ಬೇಯಿಸ್ತಾರೆ. ಅದಕ್ಕಿಂತ ಇದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟೂ ಡಿಫ್ರೆಂಟಾಗಿರುತ್ತೆ. ಅದು ಸ್ವಲ್ಪ ಮೆತ್ತಗೆ ಬರುತ್ತೆ, ಇದು ತುಂಬ ಚೆನ್ನಾಗಿ ಕ್ರಿಸ್ಪಾಗಿ ಬರುತ್ತೆ, ರುಚಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿರಿ, ಹೀಗೆ ನೀಟಾಗಿ ಒಂದು ಕಡೆಯಿಂದ ತಟ್ಕೊಂಡು ಬರಬೇಕು. ಅಂಚು ಸ್ವಲ್ಪ ತೆಳು ಇರಬೇಕು, ಮಧ್ಯದಲ್ಲಿ ದಪ್ಪ ಇದ್ದರೂ ನಡೆಯುತ್ತೆ. ನೋಡಿರಿ, ಹೀಗೆ ನನಗೆ ಈ ಬಾಣಲಿ ರೊಟ್ಟಿ ಅಂದರೆ ತುಂಬ ಇಷ್ಟ. ನಾವು ತಾಲಿಪಿಟ್ಟು ಯಾವಾಗಲೂ ಮಾಡ್ಕೊತಾ ಇರ್ತೀವಿ ಸ್ನೇಹಿತರೆ. ರಾತ್ರಿ ಹೊತ್ತು ಒಂದೊಂದು ಎರಡೆರಡು ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಹೀಗೆ ಮಾಡಿಕೊಂಡು ಮಧ್ಯಕ್ಕೆ ಒಂದು ತೂತ ಮಾಡಿ ಎಣ್ಣೆಯನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ಇದನ್ನು ಬೇಯಿಸ್ಕೊಳ್ಳೋಣಂತೆ. ಇದನ್ನು ಈಗ ಬೇಯೋಕೆ ಇಟ್ಬಿಟ್ಟು ನಾನು ಇನ್ನೂ ಒಂದು ತಾಲಿಪಿಟ್ಟನ್ನು ನಾನು ಕಬ್ಬಿಣದ ಹೆಂಚಿನ ಮೇಲೆ ತಟ್ತಾ ಇದ್ದೀನಿ ನೋಡಿರಿ. ಇದು ಹೋಳಿಗೆ ಮಾಡೋ ಹೆಂಚು. ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈಗ ತಾಲಿಪಿಟ್ಟನ್ನು ತಟ್ಟೋಣಂತೆ. ಇದು ತುಂಬ ರುಚಿಯಾಗಿರುತ್ತೆ. ನೀವು ಮಕ್ಕಳ ಬಾಕ್ಸಿಗೆ ಸಹ ಮಾಡಿಕೊಡ್ಬೋದು, ತಿಂಡಿಗೆ ಮಾಡ್ಕೊಬೋದು, ರಾತ್ರಿ ಸಹ ಮಾಡ್ಕೊಂಡು ತಿನ್ಬೋದು. ಒಂದು ಅಥವಾ ಎರಡು ತಿನ್ನೋದ್ರಲ್ಲಿನೇ ಹೊಟ್ಟೆ ತುಂಬ ಹೋಗುತ್ತೆ ಸ್ನೇಹಿತರೆ. ಇದಕ್ಕೆ ಚಟ್ನಿನೇ ಬೇಕು ಅಂತ ಏನೂ ಇಲ್ಲ. ನೀವು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿರ್ತೀರಲ್ವ, ಹಾಗಾಗಿ ಮೊಸರು ಹಾಕ್ಕೊಂಡು ಆರಾಮಾಗಿ ತಿನ್ಬೋದು. ನೋಡಿರಿ, ಹೀಗೆ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಬಿಡಬೇಕು. ಅವರೆಕಾಳು ಹಾಕಿದ್ದಂತೂ ತುಂಬಾ ರುಚಿ ಇರುತ್ತೆ ನೋಡಿರಿ. ಈಗ ಇದನ್ನೊಂದು ಕಡೆ ಬೇಯೋದಕ್ಕೆ ಇಟ್ಬಿಡೋಣಂತೆ. ಇದು ಫ್ಲ್ಯಾಟಾಗಿ ಆಗುತ್ತೆ. ನಾವು ಬಾಣಲೀಲಿ ಏನು ತಟ್ಟಿದ್ವಲ್ವ, ಅದು ಒಂದು ಸ್ವಲ್ಪ ಬಾಣಲಿ ಆಕಾರದಲ್ಲೇ ಬರುತ್ತೆ. ತುಂಬ ಕ್ರಿಸ್ಪಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಎಲ್ಲ ಟ್ರೈ ಮಾಡಿರಿ. ಒಬ್ಬರು ಕೇಳಿದರು ವೀವರು ತೋರಿಸ್ಕೊಡಿ ಅಂತ. ವಾಡಪ್ಪಿ ಅಂತ ಸಹ ಅಂತೀವಿ, ತಾಲಿಪಿಟ್ಟು ಅಂತ ಸಹ ಅಂತೀವಿ. ಕೆಲವೊಬ್ಬರು ಒಬ್ಬೊಬ್ಬರು ಒಂದೊಂದು ಥರ ಕರೀತಾರೆ. ಈಗ ನೋಡಿರಿ, ಸ್ವಲ್ಪ ಈ ಥರ ಅಂಚಲ್ಲಿ ಸ್ವಲ್ಪ ಹೀಗೆ ಹಿಡ್ಕೊಂಡು ಬೇಯಿಸಿದರೆ ಚೆನ್ನಾಗಿ ಎಲ್ಲ ಕಡೆಯೂ ಬೇಯುತ್ತೆ ನೋಡಿರಿ. ಇದಾಯಿತು. ಈಗ ನಾನು ಹೆಂಚಿನ ಮೇಲೆ ತಟ್ಟಿದ್ನಲ್ಲ, ಅದನ್ನು ಆಗ್ತಾಯಿದೆ. ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ತೆಳುವಾಗಿ. ನೀವು ಸ್ವಲ್ಪ ಹೊತ್ತು ಆಫ್ ಮಾಡಿ ಇಟ್ಬಿಟ್ರೆ ಅದಾಗದೇ ಬಿಟ್ಕೊಂಡು ಬರುತ್ತೆ. ಎಷ್ಟು ಕ್ರಿಸ್ಪಾಗಿರುತ್ತೆ, ತಿನ್ನೋದಕ್ಕೂ ತುಂಬ ಟೇಸ್ಟಾಗಿರುತ್ತೆ. ಮೊಸರು ಹಚ್ಕೊಂಡು ತಿಂತಾಯಿದ್ರೆ ಆಹಾ, ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಟ್ರೈ ಮಾಡಿರಿ. ಈಗ ನಾವು ಬಾಣಲಿಲಿ ತಟ್ಟಿದ್ವಲ್ಲ, ತಿರ್ಗಾ ಇನ್ನೊಂದು ತಟ್ಟಬೇಕು ಅದರಲ್ಲಿ ಅಂದರೆ ಹೇಗೆ ಅಂತಂದರೆ, ಅದನ್ನು ನಾವು ತಣ್ಣಗೆ ಮಾಡ್ಕೋಬೇಕು. ಹೀಗೆ ಬಾಣಲಿ ಬಿಸಿ ಇರುತ್ತಲ್ಲ, ಅದನ್ನು ಈ ನಲ್ಲಿ ನೀರಿಗೆ ಹಿಡಿಬೇಕು. ಅಂದರೆ ಹೀಗೆ ಉಲ್ಟಾ ಮಾಡಿ ಹಿಡಿದ್ರೆ ಹಿಂದ್ಗಡೆ ತುಂಬ ಬೇಗನೆ ಕೂಲಾಗುತ್ತೆ ಬಾಣಲಿ. ನೀವು ಮತ್ತೆ ಇದರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮತ್ತೆ ಇನ್ನೊಂದು ರೌಂಡು ನೀವು ವಾಡಪ್ಪಿಯನ್ನು ಮಾಡ್ಕೋಬೋದು. ಹೀಗೆ ವಾಡಪ್ಪಿ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ತಿಳಿಸೋದು ಮರಿಬೇಡಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ನಮಸ್ಕಾರ.